ಬರುವಂಥ ರೀಲ್ಸ್ ನೋಡಿ ನೋಡಿ ಹುಚ್ಚಾಗ್ಯಾರ ನೋಡ್ರಿ, ಈ ರೀಲ್ಸ್ ಮಾಡಿ ಮಾಡಿ ಹುಚ್ಚಾಗ್ಯಾರ ನೋಡ್ರಿ ಅಂಥೇಳಿ ಭಾಳ ಜನ ಹೇಳ್ತಾರೆ. ಉಂಡು ಹುಚ್ಚಾದವ್ರು ಅದಾರ, ಮಕ್ಕೊಂಡು ಹುಚ್ಚಾದವ್ರು ಅದಾರ ಅಂತೇಳಿ ಹೇಳ್ಯಾರ ಅವರು. ಯಾರರ ಒಬ್ರರ ಪ್ರವಚನ ಕೇಳಿ ಹುಚ್ಚಾದವ್ರು ಅದಾರನ್ರಿ? ಹಾಂ ರೀ, ಪ್ರವಚನ ಕೇಳಿ ಹುಚ್ಚಾದವ್ರು ಯಾರೂ ಇಲ್ಲ. ಟಿ ವಿ ನೋಡಾಕನ ಹುಚ್ಚರಾಗಕನ ಟಿ ವಿ ನೋಡೋದು, ಹುಚ್ಚರಾಗಕನ ರೀಲ್ಸ್ ನೋಡೋದು, ಹುಚ್ಚಾಗಕನ ರೀಲ್ಸ್ ಮಾಡೋದು, ಇಲ್ಲಿ ಹ್ಞೂ ಅನ್ನೋದು ಮತ್ತೆ ಹೋಗಿ ಅದನ್ನು ಮಾಡೋದು. ಹೌದಲ್ರಿ? ನೋಡ್ರಿ, ಟಿ ವಿ ನೋಡಿ ಹುಚ್ಚಾದವ್ರು ಅದಾರ, ರೀಲ್ಸ್ ನೋಡಿ ಹುಚ್ಚಾದವ್ರು ಅದಾರ, ಪಬಜಿ ಆಡಿ ಹುಚ್ಚಾದವ್ರು ಅದಾರ, ಮಂದಿ ಬಗ್ಗೆ ಮಾತಾಡಿ ಹುಚ್ಚಾದವ್ರು ಅದಾರ, ಉಂಡು ಹುಚ್ಚಾದವ್ರು ಅದಾರ, ಮಕ್ಕೊಂಡು ಹುಚ್ಚಾದವ್ರು ಅದಾರ, ಮಾತಾಡಿ ಮಾತಾಡಿ ಹುಚ್ಚಾದವ್ರು ಅದಾರ. ಪ್ರವಚನ ಕೇಳಿ ಯಾರೂ ಹುಚ್ಚಾಗಿಲ್ಲ. ಪ್ರವಚನ ಕೇಳಿ ಬದುಕಿನ ಕಿಮ್ಮತ್ತು ಹೆಚ್ಚು ಮಾಡಿಕೊಂಡವ್ರು ಅದಾರ. ಅದರ ಸಂಬಂಧ ಪ್ರವಚನವನ್ನು ಕೇಳಬೇಕು ಅನ್ನೋದನ್ನು ತಮಗೆಲ್ಲರಿಗೂ ಹೇಳಿ, ಮುಂದೆ ಬಂದು ಏನಾರ ಗುದ್ದಾಕ್ ಬಂದ್ರೆ ಹೋರಿ ಬಂದೈತೋ ಬಡ್ರಿಗೆ ತಗೋರಿ ಅಂತೀವಿ ನಾವು. ಅಟ್ಟ ಯಾಕ್ರಿ ಹನುಮಂತ ಹನುಮಂತ ಅಂತೇಳಿ ನಮಗೆ ಶನಿವಾರ ಐತೆ ಅನ್ನೋದು ಗೊತ್ತಾಗಬೇಕಾಗಿತ್ತಂದ್ರೆ ಏನು ಮಾಡೋದು ಬೇಕಾಗಿಲ್ಲ. ಬೆಳಿಗ್ಗೆ ಎದ್ದು ಎದ್ಗುಳ ಫೋನಿನಾಗ ವಾಟ್ಸಪ್ ಸ್ಟೇಟಸ್ ನೋಡಿದ್ರೆ ಸಾಕು, ಶನಿವಾರ ಐತೆ ಅನ್ನೋದು ಗೊತ್ತಾಗ್ಬಿಡ್ತೈತಿ. ಯಾಕಂದ್ರೆ ಹನುಮಂತ ಏನು ದೇವ್ರ ಗುಡಿಯಾಗ ಇರಂಗೇ ಇಲ್ರಿ ಅವ. ದೇವ್ರ ಗುಡಿಯಾಗ ಇರೋದೇ ಇಲ್ಲ. ಎಲ್ಲಿ ಇರ್ತಾನ ಮತ್ತೆ ಹನುಮಂತ? ಒಟ್ಟರು ವಾಟ್ಸಪ್ ಸ್ಟೇಟಸ್ನಾಗೆ ಇರ್ತಾನವ. ಹೌದಲ್ರಿ? ಹೌದಲ್ಲ? ಇಲ್ಲಿ ಹೇಳ್ತಾ ಇರೋದಿಷ್ಟ, ಅದ ಹನುಮಂತ ನಿಮ್ಮ ಮನಿ ಮ್ಯಾಗ ಬಂದು ಕೂತು ಸ್ವಲ್ಪ ಮನಿ ಮ್ಯಾಗಿನ ಚಾವಣಿ ಮ್ಯಾಗ ಜಿಗದಾಡಕ ಏ ಮಂಗ್ಯ ಬಂದಿದ್ದು ಕಲ್ ತಗೋರಿ ಅಂತೀವಿ. ಹೌದಲ್ರಿ? ಹೌದಲ್ಲ? ಆತು ಬಿಡ್ರಿ. ಇನ್ನು ಮುಂದೆ ಹಾವಿಂದ ನಾಗರ ಪಂಚಮಿ ಬಂತು. ನಾಗರ ಪಂಚಮಿ ಬಂದಾಗ ಭಾಳ ಚಂದ ಎಲ್ಲರೂ ಏನು ಹುತ್ತ ಮಾಡಿ ಹಿಟ್ಟಿನ ಹಾವು ಮಾಡಿ ಕೊಬ್ಬರಿ ಹಿಡ್ಕೊಂಡು ಅವನ ಪಾಲ್, ಅಪ್ಪನ ಪಾಲ್, ಅಕ್ಕನ ಪಾಲ್, ತಂಗಿ ಪಾಲ್, ನನ್ನ ಪಾಲ್, ನಿನ್ನ ಪಾಲ್, ಎಲ್ಲಾರ ಪಾಲ್. ನಿಜವಾಗ್ಲೂ ಹಾವು ಮನ್ಯಾಗ ಬಂದ್ರೆ ಒಟ್ಟು ದಿಕ್ಕ ಪಾಲ್. ಹೆಂಗೆ ಭಕ್ತಿ ರೀ ಅದು? ಹೆಂಗೆ ಭಕ್ತಿ? ಭಕ್ತಿ ಅಂದ್ರೆ ಏನು? ಭಕ್ತಿ ಅಂದ್ರೆ ಏನು? ಪ್ರತಿಯೊಬ್ಬರಲ್ಲಿ, ಪ್ರತಿಯೊಂದು ಪ್ರಾಣಿಯಲ್ಲಿ, ಪ್ರತಿಯೊಂದು ಪಕ್ಷಿಯೊಳಗನು ಕೂಡ, ಸಕಲ ಜೀವರಾಶಿಗಳಲ್ಲಿಯೂ ಕೂಡ ಭಗವಂತನನ್ನು ಕಂಡು ನೀನ ಅದಿಯಪ್ಪ ಅಂತೇಳಿ ಎಲ್ಲ ಪ್ರಾಣಿಗಳ ಮೇಲೆ, ಎಲ್ಲ ಪಕ್ಷಿಯ ಮೇಲೆ, ಎಲ್ಲ ಮನುಷ್ಯರ ಮೇಲೆ ಕರುಣೆ ತೋರುದೈತಲ್ಲ, ಅದೇ ನಿಜವಾದ ಪ್ರೀತಿ, ಅದೇ ನಿಜವಾದ ಭಕ್ತಿ, ಬೇರೆ ಯಾವುದೂ ಅಲ್ಲ. ಅದರ ಮನುಷ್ಯ ಏನು ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ ಎಲ್ಲ ಮರೆತು ಬಿಟ್ಟಾನ. ಭಕ್ತಿ ಮಾಡೋದೇನ್ರಿ? ಸುಮ್ಮನೆ ದೇವ್ರಂದ ದೇವ್ರ ಅನ್ನೋದು, ಅದ ದೇವ್ರ ರಾಕ್ಷಸ ಅಂದ್ರೆ ರಾಕ್ಷಸ ಅನ್ನೋದು. ಯಾರೋ ಒಬ್ರು ದೇವ್ರದಾನಂತಂದ್ರೆ ಎಲ್ಲರೂ ಅಲ್ಲೇ ಹೋಗೋದು. ಏ ಇಲ್ಲ, ಅದರಿಂದ ಹಾಳಾಗೈತಂದ್ರೆ ಎಲ್ಲ ಬಿಟ್ಟ ಬಿಡೋದು. ಶಿವ ಏನಮ್ಮ ಹಿಂಗ ನಮ್ಮ ಜಗತ್ತು. ಈ ಭಕ್ತಿಯೊಳಗೆ ಎರಡು ವಿಧ.
ಎರಡು ವಿಧ. ಒಂದು ಸಕಾಮ ಭಕ್ತಿ, ಇನ್ನೊಂದು ನಿಷ್ಕಾಮ ಭಕ್ತಿ. ಸಕಾಮ ಭಕ್ತಿ ಅಂದ್ರೆ ಯಾವುದು, ನಿಷ್ಕಾಮ ಭಕ್ತಿ ಅಂದ್ರೆ ಯಾವುದು? ನೋಡ್ರಿ, ಸಕಾಮ ಭಕ್ತಿ ಅನ್ನೋದೇನೈತಲ್ಲ, ನಾವೆಲ್ಲರೂ ಸಕಾಮ ಭಕ್ತರ. ನಾವು ಸಕಾಮ ಭಕ್ತರು ಅಂದ್ರೆ ಏನ್ರಿ? ಈಗ ನೋಡ್ರಿ, ಬೆಳಿಗ್ಗೆ ಎದ್ದುಗಳನ್ನ ಕೈ ಮುಗಿದು ಬೇಡ್ಕೊಳ್ಳೋತ್ನ, ನೋಡ್ರಪ್ಪ ದೇವ್ರ, ನನಗೆ ಚಲೋ ಮನಿ ಕೊಡು, ಚಲೋ ಹೆಂಡತಿನ ಕೊಡು, ಚಲೋ ಮಕ್ಕಳನ್ನು ಕೊಡು, ಇದನ್ನೇನು ಬೇಡ್ಕೋತೇವಲ್ರಿ, ಇದು ಸಕಾಮ ಭಕ್ತಿ. ಏನಂತ ಯಾರೋ ಒಬ್ಬ ಬಂದಂತ ಗುಡಿಗೆ ಬಂದಂತ, ಗುಡಿಗೆ ಬಂದು ಭಗವಂತನ ಹತ್ರ ಬೇಡ್ಕೊಂತ, ಯಪ್ಪ ಭಗವಂತ ತಂದೆ, ನನಗೆ ಇವತ್ತು ಒಂದು ಲಕ್ಷ ರೂಪಾಯಿ ಸಿಗುವಂಗೆ ಮಾಡು, ನಿನಗೆ ಐವತ್ತು ಸಾವಿರ ರೂಪಾಯಿ ತಂದು ಕೊಡ್ತೀನಿ ಅಂದಂತವ. ಒಂದು ಲಕ್ಷ ರೂಪಾಯಿ ಸಿಗುವಂಗೆ ಮಾಡು, ನಿನಗೆ ಐವತ್ತು ಸಾವಿರ ರೂಪಾಯಿ ತಂದು ಕೊಡ್ತೀನಿ ಅನ್ನ. ಒಳಗೆ ಕೂತ್ ಭಗವಂತ ನೋಡುನ್ ತಡಿ, ಒಂದು ಲಕ್ಷ ಕೊಟ್ರೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾನಂದಾನ, ಒಮ್ಮ ಐವತ್ತು ಸಾವಿರ ರೂಪಾಯಿ ಕೊಟ್ಟು ನೋಡೋಣ ಎಷ್ಟು ಕೊಡ್ತಾನಿವ ಅಂತೇಳಿ ತಥಾಸ್ತು ಅನ್ನುವಂಗೆ ಅವತ್ತು ದಿವಸ ಐವತ್ತು ಸಾವಿರ ರೂಪಾಯಿ ಸಿಗುವಂಗೆ ಮಾಡಿದ. ಐವತ್ತು ಸಾವಿರ ರೂಪಾಯಿ ಸಿಕ್ತಂತ. ಹಿಡ್ಕೊಂಡು ಸೀದಾ ಗುಡಿಗೆ ಓಡಿ ಬಂದಂತ. ಗುಡಿಗೆ ಹೋಗ್ಬೇಡಣ, ಭಗವಂತ ನನಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಎಷ್ಟು ನೀ ಭಾಳ ಕರುಣಾಮಯಿ ಇದೆ ಅಂದ್ರೆ, ಎಲ್ಲಿ ನನಗೆ ಒಂದು ಲಕ್ಷ ರೂಪಾಯಿ ಕೊಟ್ಟು ಅದ್ರಾಗ ಐವತ್ತು ಸಾವಿರ ರೂಪಾಯಿ ಭಾಗ ಮಾಡಿ ಎನಿಸಿ ತ್ರಾಸ ತಗೊಂಡು ಹೊಳ್ಳಿ ಹಾಕೋದಾಕತ್ತಂತೇಳಿ ಐವತ್ತು ಸಾವಿರ ರೂಪಾಯಿ ತಕ್ಕೋದ ಕೊಟ್ಟು ಎಲ್ಲ ಭಾಳ ಖುಷಿ ಆತಲ್ಲ ಅಂದಂತೇವ. ಇದು ನಮ್ಮ ಭಕ್ತಿ. ನಮ್ಮ ಭಕ್ತಿ ಅಂದ್ರೆ ಬೇಡಿಕೆ ಭಕ್ತಿ. ಯಾರ ಎಲ್ಲವನ್ನ ಗುಡ್ಡಕ್ಕೆ ಹೋದ್ರಂತ, ಮುದುಕಿ ಹೋದ್ಲಂತ ಎಲ್ಲವನ್ನ ಗುಡ್ಡಕ್ಕೆ. ತಾಯಿ ಎಲ್ಲವ್ವ, ನನಗೊಂದು ಕೋಟಿ ಬಂಪರ್ ಹೊಡಿಲಿ, ನನಗೊಂದು ಕೋಟಿ ಬಂಪರ್ ಹೊಡಿಲಿ, ನಿನಗೆ ಹತ್ತು ರೂಪಾಯಿ ಜಂಪರ್ ಪೀಸ್ ಕೊಡಿಸ್ತೀನಿ ಅಂದಂತಕ್ಕೆ. ಬಂಪರ್ ಹೊಡಿಬೇಕಾಗಿದ್ದು ಒಂದು ಕೋಟಿ, ಜಂಪರ್ ಕೊಡಿಸೋದು ಎಟ್ಟ? ಹತ್ತು ರೂಪಾಯಿ. ಮತ್ತು ಹಿಂಗಾದ್ರೆ ಭಕ್ತಿ ಆಗ್ತದ ಇದು? ಭಕ್ತಿ ಅಲ್ಲ ಇದು, ಭಕ್ತಿ ಅಲ್ಲ. ಭಕ್ತಿ ನೀ ಸುಖಾರ ಕೊಡು, ದುಃಖರ ಕೊಡು, ಸಂಕಟನ್ಯಾಗರ ಹಾಕು, ತ್ರಾಸ್ನ್ಯಾಗರ ಹಾಕು, ಏನರ ಹಾಕು, ಒಟ್ಟು ನಾನು ನಿನ್ನ ಮ್ಯಾಗ ಯಾವಾಗಲೂ ನಿನ್ನ ನೆನೆಸ್ಕೋತಾನೆ ಇರ್ತೀನಿ ಅನ್ನೋದು ಭಕ್ತಿ. ನಾವು ಹಂಗಲ್ರಿ, ನಾವು ಹಂಗಲ್ಲ. ನೋಡ್ರಿ, ಒಂದು ವರ್ಷ ಚಲೋ ಕಬ್ಬು ಬಂತು, ಚಲೋ ಮಳಿ ಆತಂತ ಹೇಳ್ಕೊಡ್ರಿ. ಚಲೋ ಮಳಿ ಆತು, ಚಲೋ ಬೆಳಿ ಬಂತು, ಕಬ್ಬು ಬಂತು, ಅದಕ್ಕೆ ಚಲೋ ರೇಟು ಹತ್ತು. ಬರೇ ನಾಲ್ಕು ಎಕರೆ ಒಳಗೆ ಎಂಟು ಲಕ್ಷ ರೂಪಾಯಿ ದುಡ್ದಪ್ಪ. ಎಂಟು ಲಕ್ಷ ರೂಪಾಯಿ ದುಡ್ದಾಗ ಅವಾಗ ಇಡೀ ಊರು ತುಂಬ ಈ ವರ್ಷ ಎಂಟು ಲಕ್ಷ ರೂಪಾಯಿ ದುಡಿದೆ ನಾಲ್ಕು ಎಕರೆದಾಗ. ಊರು ತುಂಬ ಕಾಲರ್ ಹಾರಿಸೋದೇನು, ಹೇಳುವುದೇನು, ಈ ವರ್ಷ ಎಂಟು ಲಕ್ಷ ರೂಪಾಯಿ ದುಡಿದೆ ನಾನು. ಅದ ಬರುವ ವರ್ಷ ಮಳಿ ಬರಲಾರ್ದ, ಬರಗಾಲ ಬಿದ್ದ, ಬೆಳೆ ಬರಲಾರ್ದ, ಬೆಲೆ ಸಿಗಲಾರ್ದ, ಆ ವರ್ಷ ಏನೋ ಬರಲ್ಲ, ಮುಖ ಸಪ್ಪಗ ಮಾಡು, ಏನು ಮಾಡೋದ್ರಿ? ಭಗವಂತ ಮಳಿನ ಕೊಡಲಿಲ್ಲ, ಬೆಳಿನ ಬರಲಿಲ್ಲ, ಎಲ್ಲ ಕಸ್ಕೊಂಡ್ಬಿಟ್ಟಾನ ಈ ಸಲ ಭಗವಂತ. ಯಾಕ ಎಂಟು ಲಕ್ಷ ರೂಪಾಯಿ ಕೊಟ್ಟಾಗ, ಚಲೋ ಮಳಿ ಆದಾಗ, ಚಲೋ ಬೆಳಿ ಬಂದಾಗ ಭಗವಂತ ಕೊಟ್ಟಾನಂತೇಳಿ ಒಂದು ಮಾತ್ರ ಅಂದೇನ? ಇಲ್ಲ. ನಾವು ಹೆಂಗೆ ಗೊತ್ತನ್ರಿ, ಸಂಕಟ ಬಂದಾಗ ಎಷ್ಟು ಚಂದ ಹೇಳ್ತೀರಿವ ಎಲ್ಲರೂ. ಇನ್ನೊಮ್ಮೆ ಹೇಳ್ರಿ, ಸಂಕಟ ಬಂದಾಗ ಹಾಂ ಭಾಳ ಚಂದ ಹೇಳ್ತೀರಿ ನೋಡಿ. ಇದಕ್ಕೆ ನಾವು ಸಂಕಟ ಭಾಳ ಆಗಾಕತ್ತಂದ್ರೆ ಅವಾಗ ವೆಂಕಟರಮಣ ನೆನಪಕ್ಕ ನಮಗೆ. ಇದು ಅಲ್ಲ ಭಕ್ತಿ, ಇದು ಭಕ್ತಿ ಅಲ್ಲ. ಐತ್ ನೋಡ್ರಿ ಹಾಡು ಎಷ್ಟು ಚಂದ ಐತೆ ಅದು. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ಬಂಗಾರ ಕುಂಚಿಗೆ ಹೆಂಗಿರ್ತತಿ ಅಂತೇಳಿ ತಥಾಸ್ತು ಅಂದ. ವರ್ಷದಾಗನ ಗಂಡು ಮಗು ಆತ್ರಿ. ಗಂಡು ಮಗು ಆಗು ಚಿಂತೆ ಹತ್ತಿದಿಲ್ಲ ಈಕಿಗೆ. ನಾನರ ಹನುಮಂತಗೆ ಬಂಗಾರ ಕುಂಚಿಗೆ ಹೊಲಸ್ತೇನೆ ಅಂದಿನಿ. ಬಂಗಾರ ರೇಟ್ ಎಟ್ಟಾಗೈತ್ರಿವ? ಎಟ್ಟಾಗೈತಿವ? ತೊಂಬತ್ತೆರಡು ಸಾವಿರ ರೀ. ಅದಕ್ಕೆ ಅವ್ರು ನೋಡ್ರಿ ಶ್ರೀ ಜ್ಯುವೆಲರ್ಸ್ ಅವ್ರು ಏನು ಮಾಡ್ಯಾರಪ್ಪ ಅಂತಂದ್ರೆ, ನೀವು ನಮ್ಮ ಪ್ರಶ್ನೆಗೆ ಉತ್ತರ ಕೊಟ್ರೆ ನೀವು ಬಂಗಾರ ಬೆಲೆ ಕೊಡಕತ್ತಾರ ಅವ್ರು. ಏನಂತ ಬಂಗಾರ ಕುಂಚಿಗೆ ಹೊಲಿಸ್ತೀನಿ, ಭಾಳ ರೇಟ್ ಆಗೈತಿ, ಹೆಂಗೆ ಮಾಡೋದು ಅಂತ ಚಿಂತೆ ಹತ್ತಿ ಅಂಕುತು ಇಂತು ಏನೇನೋ ಮಾಡಿ ಬಂಗಾರ ಕುಂಚಿಗೆ ಅಂದ್ರೆ ಗೊತ್ತಾಕತ್ತಿಲ್ಲ ನಿಮಗೆ, ಕುಲಾಯಿ ಕುಂಚಿಗೆ ಅಂತ ನೋಡ್ರಿ. ಅಂತೂ ಇಂತೂ ಮಾಡಿ ಬಂಗಾರ ಕುಂಚಿಗೆ ಹೊಲಸಿಲ್ಲ. ಹೊಲಿಸಿ ಏನು ಮಾಡಿಲ್ಲ ಅಂದ್ರೆ ಹನ್ನೊಂದು ದಿವ್ಸಕ್ಕೆ ಹನುಮಂತ ದೇವ್ರ ಗುಡಿಯಾಗನ ಆ ಹುಡುಗನ ನಾಮಕರಣ ಮಾಡಿ ಇಟ್ಲಂತ. ಹೆಸರಿಡು ಕಾರ್ಯಕ್ರಮ ಹನುಮಂತ ದೇವ್ರ ಗುಡಿಯಾಗನ ಇಟ್ ಎಲ್ಲ ಮುಗೀತು. ತೊಟ್ಟಲ್ ನಾನು ಕೂಸನ್ ತಗೊಂಡು ಹೊತ್ಸಲ್ ಮ್ಯಾಗ ಇಟ್ಲು, ಬಾಕಲ್ ಮುಂದೆ ಇಟ್ಲಂತ. ಇಟ್ಟ ಏನಂತ ಹನುಮಂತಗೆ ಬಂಗಾರ ಕುಂಚಿಗೆ ಇಟ್ಲಂತ. ಏನ ಹನುಮಂತಗೆ ಹೇಳ್ತಾಳ, ನೋಡಪ್ಪ ಹನುಮಂತ, ನಿನ್ನ ಹೆಸರು ಹನುಮಂತ, ನನ್ನ ಮಗುಗೆ ಹೆಸರು ಹನುಮಂತ ಅಂತಾನೆ ಇಟ್ಟಿನಿ, ಮತ್ತು ಇವನು ಹನುಮಂತ ಅಂದ್ಮ್ಯಾಗ ಹನುಮಂತಗೆ ಏರಿಸ್ತಾನೆ ಅಂದಿದ್ನಿ, ನನ್ನ ಮಗನ ಹೆಸರು ಹನುಮಂತ, ಅವಂಗ ಏರಿಸ್ತಾನೆ ತಗೋ ಅಂದ್ಲಂತಿಕಿ. ಅಂದ್ರೆ ಚಪ್ಪಾಳೆ ತಟ್ಟಾಕತ್ತಿರಲ್ಲ ನೀವು, ಅದನ್ನ ಮಾಡೋರಣ ಮತ್ತೆ. ಭಕ್ತಿ ಹಿಂಗಾಗೈತಿ, ಇದು ಭಕ್ತ. ಏನು ಬೇಡೋದ್ರಿ ಭಗವಂತನ ಹತ್ರ? ಏನು ಐತಿ ಅಂತೀರ ನೀವು ಬೇಡ್ತೀರ ಅವನ ಹತ್ರ? ಏನು ಐತೆ ಅಂತೇಳಿ ಬೇಡೋದವನ? ಏನು ಹೇಳತ್ತಾರ ನಮ್ಮ ಶರೀಫ್ರು ಭಾಳ ಚಂದ. ಏನಂತ, ನೀನಾ ಅನಾದಿ ನಾನೇನು ಬೇಡಲಿ ಶಂಭುಲಿಂಗ ಅಂದ್ರ. ನೀನಾ ಅನಾದಿ ಅದಿ. ಅನಾದಿ ಅಂದ್ರೆ ಏನು ಗೊತ್ತನ್ರಿ? ಅನಾದಿ ಅಂದ್ರೆ ಏನು ಗೊತ್ತೈತ ನಿಮ್ಗೆ? ಅನಾದಿ ಅಂದ್ರೆ ನೀವು ಬೈತಿರ್ತೀರ ನೋಡ, ನಮ್ಮ ಅಜ್ಜಿಗಳು ಬೈತಿರ್ತಾರ, ಯಾವಾಗ ಗೊತ್ತೈತಿಲ್ಲ ಅನಾದಿ ಅಂದ್ರೆ. ಏ ಅನಾದಿ ಹಾಳಾಗಿ ಹೋಗ ಕಡೆ ಅಂತ ಸುಡಗಾಡಕ್ ಅಂತಿರ್ತಿರ್ಲಿ ಅವ ಅನಾದಿ ಅಂತಿರ್ಲಿ. ಬೈಗಳೊಳಗೆ ಭಾಳ ಚಂದ ಇದ್ದು, ಮೊದಲಿನ ಬೈಗಳು ಭಾಳ ಚಂದ ಇದ್ದು. ಮೊನ್ನೆ ಏನ್ರ ಹೇಳಿ ನನ್ರಿ, ಹೇಳಿಲ್ಲಿಲ್ರಿ? ಹೇಳಿಲ್ಲಲ್ಲ, ಬೈಗಳು ಹೇಳಿಲ್ಲಲ್ಲ. ಯಾಕಂದ್ರೆ ದಿವಸ ಪ್ರವಚನ ಆಕತ್ತವು, ಎಲ್ಲ ಕಡೆ ಮಾತಾಡಕತ್ತೀನಿ, ಯಾವ್ದು ಯಾವಾಗ ಹೇಳಕತ್ತೀನಿ ನೆನಪಾಗೋಲ್ತ್ರಿ ನನಗೂ. ಅದರ ಸಂಬಂಧ ಈ ಬೈಗಳೊಳಗೆ ಭಾಳ ಚಂದ ಇದು ಐತ್ರಿ, ಅರ್ಥ ಇರ್ತಾವ. ನೀವು ಬೈತಿರಿ ಗೊತ್ತಾನೆ, ಏನಿಲ್ಲ ಉಡದಾರ ಹರಿಯ ಯವ ಅಂತಿರಿಲ್ಲ, ಇನ್ನು ಉಡದಾರ ಹರಿಯ ಅಂತ ಅಂತಿರಿಲ್ಲ. ಏನು ಗೊತ್ತನ ಉಡದಾರ ಹರಿಯ ಅಂತಂದ್ರೆ, ಈಗ ನೀವು ಸನ್ಯಾಸಿಗಳಾಗ್ತಿರ್ಬೇಕಾದ್ರೆ ಈ ಪಟ್ಟಾಧಿಕಾರ ಅಂತ ಮಾಡ್ತಾರೆ. ಮಾಡುವ ಹೊತ್ನ್ಯಾಗ, ಅದಕ್ಕಿಂತ ಮುಂಚೆ ದೀಕ್ಷೆ ಕೊಡುವ ಹೊತ್ನ್ಯಾಗ ನಮ್ಮ ಉಡ್ದಾರ ಹರಿದು ಯಾವಾಗ ಹರಿತೀರಿ ನೀವು? ಸತ್ತ ಮ್ಯಾಗ ಉಡ್ದಾರ ಹರಿತೀರಿ ನೀವು. ಮತ್ತು ಸಣ್ಣವಿದ್ದಾಗ ಉಡ್ದಾರ ಹರಿ ಅನ್ನಕತ್ತೀರಪ್ಪ ಅಂತಂದ್ರೆ ಏನಂತ ಗೊತ್ತನ, ಸನ್ಯಾಸಿಯಾಗಿ ಹಾಳಾಗಿ ಹೋಗಂತ ಅರ್ಥ.
ಮತ್ತೆ ಇನ್ನೊಂದು ಅಂತೀರಿ ನೋಡಿ, ಗೆಜ್ಜಾಗ ಗೂಟ ಬಡಿಯ. ಇದು ಕೇಳಾಕ ಇಟ್ಟು ಕೆಟ್ಟ ಐತ್ ಕರೆ, ಎಷ್ಟು ಚಲೋ ಅರ್ಥ ಐತಿ ಗೊತ್ತನ್ರಿ ಇದ್ರ. ಈ ಅಜ್ಜಾರ್ ನಮ್ಮ ಅಜ್ಜಾರ್ ಅವಿಗೆ ಹಾಕೋತಾರ ಗೊತ್ತನ್ರಿ, ಪಾದರಕ್ಷೆ ಹಾಕೋತಾರ ಗೊತ್ತನ? ಯಾರು ನಮಸ್ಕಾರ ಮಾಡ್ಕೋಬೇಕಾದ್ರೆ ಬಡಸ್ಕೊಂಡಿರ್ತಿರಲ್ಲ ಅವ್ರ ಗಟ್ಟ ನೆನಪಿರ್ತದ ಅದು, ಹೌದಲ್ರಿ? ಅದೊಂದು ಈ ಹೆಬ್ಬೆಟ್ಟು ಮತ್ತು ನಡುಬೆಟ್ಟಿನ ನಡಬರ್ಕ್ ಒಂದು ಇದು ಇರ್ತದಲ್ಲ ಅವಿಗೆ ಅಂಗುಷ್ಟ, ಅದಕ್ಕೆ ಗೂಟ ಅಂತಾರೆ. ಅಲ್ಲೇ ಗೆಜ್ಜಿರೋದು, ಹೆಬ್ಬೆಟ್ಟಿನ ಹತ್ರನೇ ಗೆಜ್ಜಿರೋದು, ಅಲ್ಲೇ ಗ ನರ ಇರೋದು. ಆ ನರದ ಹತ್ರ ಗೂಟ ಬಡಿಯಪ್ಪ ಅಂದ್ರೆ ಅವಿಗೆ ಹಾಕೊಂಡು ಸನ್ಯಾಸಿಯಾಗಿ ಹೋಗು ಅಂತ ಅರ್ಥ. ಎರಡು ಚಲೋ ಅರ್ಥ ಅದ ನೋಡ್ರಿ ಇದ್ರಾಗ. ಹಂಗ ಏ ಹದಿನೆಂಟಿ ಅಂತೇಳಿ ಅಂತಿರ್ತೀರಲ್ಲ ನೀವು. ಹದಿನೆಂಟಿ ಅಂದ್ರೆ ಏನು? ಎಲ್ಲಿ ಅಂತೀರಿ ಬಿಡ್ರಿ ಅಜ್ಜರ, ಎಲ್ಲ ಮರ್ತ ಹೋಗ್ಯಾವ ಅವು ಬೈಗಳಂತೀರಿ. ನಮ್ಮ ಬೈಗಳನ್ನೇ ಬೇರೆ ಆಗ್ಯಾವ ಈಗ. ಹದಿನೆಂಟಿ ಅಂದ್ರೆ ಹದಿನೆಂಟು ಪುರಾಣದಾಗ ಒಂದು ಅಕ್ಷರರ ತಿಳ್ಕೋ ಯಪ್ಪ ಅಂತ ಅರ್ಥ. ಇವೆಲ್ಲ ಬೈಗಳುಗಳು. ಮತ್ತು ಇನ್ನೊಂದು ಅಂತೀರ, ಏ ಕುಲಿಗೇಡಿ ಅಂತಿರ್ತೀರಿ. ಕುಲಿಗೇಡಿ ಅಂದ್ರೆ ಏನ್ರಿ? ಕುಲಿಗೇಡಿ ಮತ್ತು ಇವು ಸ್ವಾಮಿಗಳಿಗೆ ಕುಲಾನ ಇರೋದಿಲ್ಲ ಇವಕ್ಕೆ. ನೀವು ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಮತ್ತು ನಾವು ಸನ್ಯಾಸಿ ಆಗ್ಬೇಕು, ಕುಲ ಕುಲ ಗಿಡ ಎಲ್ಲ ಬಿಟ್ಟು ಅದಕ್ಕೆ ಕುಲಿಗೇಡಿ ಅಂತ ಅಂದ್ರೆ ನೀವು ಸನ್ಯಾಸಿಯಾಗಿ ಹೋಗು ಅಂತ ಅರ್ಥನೇ. ಇವೆಲ್ಲ ಎಷ್ಟು ಚಲೋ ಅದಾವ. ಅನಾದಿ ಅಂದ್ರೆ ಅನಾಥ ಅಂತ ಅರ್ಥ. ನೀನ ಅನಾದಿಯದಿ, ನಿನ್ ಏನು ಬೇಡಲಿ ಅಂತೇಳಿ ಶರೀಫ್ರು ಕೇಳ್ತಾರೆ. ಸರ್ಪಭೂಷಣ್ ಶಿವಯೋಗಿಗಳಂತಾರೆ, ಏನು ಬೇಡೋದೈತಿ ಭಗವಂತನ ಹತ್ರ? ಚಲೋ ಬಟ್ಟಿ ಬೇಡ್ತೀರಾ, ಬಟ್ಟೆ ಐತೇನ ಭಗವಂತಗೆ? ಏನು ಹಾಕೊಂಡಾನ? ಪರಮಾತ್ಮನ ಫೋಟೋ ನೋಡಿರಿಲ್ಲ, ಏನು ಹಾಕೊಂಡಾನ್ರಿ? ಹುಲಿ ಚರ್ಮ, ಅದು ಹರಕಂದ. ನೀವು ಹಾಕೋತೀರೇನ? ಚಲೋ ಬಟ್ಟಿ ಕೇಳಿದ್ರೆ ಇದನ್ನು ಕೊಡ್ತಾನೆ. ಚಲೋ ನಕ್ಲೇಸರ ಏನರ ಕೊಡ್ರಿ ಅಂದ್ರೆ ಅದ ಹಾವು ಐತೆ, ಹಾವು ಹಾಕೋತೀರ ನೀರು ಕೊಳ್ಳಾಗ? ಇಲ್ಲ. ಚಲೋ ವಾಹನ ಕೊಡ್ರಿ ಅಂತಂದ್ರೆ ಅದ ಒಂದು ಮುದಿ ಎತ್ತೈತೆ, ಅದಕ್ಕೂ ಹಲ್ಲಿಲ್ಲ, ಹಲ್ಲು ಮುರಿದಾವು, ಒಂದು ಸಾವಿರ ವರ್ಷದ ಎತ್ತೈತೆ, ಅದನ್ನು ತೊಗೊಂಡು ಹೋಗಿರಣ? ಇಲ್ಲ. ಮತ್ತಿನ್ನು ಚಲೋ ಮನಿ ಕೇಳಿದ್ರೆ ಭಗವಂತನ ಮನಿ ಎಲ್ಲೈತ್ರಿ? ಹಾಂ ರೀ, ಸ್ಮಶಾನ. ನೋಡ್ರಿ ಎಲ್ಲರೂ ಹೇಳಕತ್ತೀರಿ ನೀವು. ಮತ್ತು ಮನಿ ಸ್ಮಶಾನ ಹೊಕ್ಕಿರನ? ಇಲ್ಲ. ಅದಕ್ಕೆ ಹೇಳ್ತಾ ಇರೋದು, ಇಲ್ಲಿ ಏನೂ ಬೇಡಬಾರ್ದು, ಏನು ಬೇಡಬೇಕಂತೇಳಿ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ. ಹರ ಶಂಭುಲಿಂಗ ನಿನ್ನಡಿಯ ಭಕ್ತಿಯನು ನಾ ಏನೂ ಬೇಡೋದಿಲ್ಲ. ಅನ್ನ ಬೇಡ, ಹೊಣ್ಣ ಬೇಡ, ಮಣ್ಣ ಬೇಡ, ಬಂಗಾರ ಬೇಡ, ವಸ್ತ್ರ ಬೇಡ, ಒಡವಿ ಬೇಡ, ನಾ ಏನೇನೂ ಬೇಡೋದಿಲ್ಲ. ನಿನ್ನ ಪಾದ ಕಮಲಗಳು ನನ್ನ ಹೃದಯದೊಳಗಿರಬೇಕು, ನನ್ನ ಹೃದಯದ ಪ್ರೀತಿ ನಿನ್ನ ಪಾದ ಕಮಲದೊಳಗಿರಬೇಕು ಅನ್ನೋದೇ ನನ್ನೊಂದು ಶಕ್ತಿಯನ್ನು ಕೊಡುವಪ್ಪ ಅಂತೇಳಿ ಭಗವಂತನ ಹತ್ರ ನೀವು ಬೇಡಿದ್ದಾದ್ರೆ ನೀವು ನಿಜವಾಗ್ಲೂ ಭಕ್ತರಾಗಕ್ಕೆ ಸಾಧ್ಯ. ನೀವು ನಿಜವಾಗ್ಲೂ ಭಕ್ತರಾಗಕ್ಕೆ ಇಷ್ಟ ತಿಳ್ಕೊಳ್ಳೋದು. ಮತ್ತು ನಿಷ್ಕಾಮ ಭಕ್ತಿ ಅಂದ್ರೆ ಏನ್ರಿ? ನಿಷ್ಕಾಮ ಭಕ್ತಿ ಅಂದ್ರೆ ಏನು? ಭಗವಂತ ಸಾವಿರ ಪರೀಕ್ಷೆಗಳನ್ನು ಮಾಡ್ತಾನ, ಸಾವಿರ ಸಾವಿರ ಕಷ್ಟಗಳನ್ನು ಕೊಡ್ತಾನ. ಎಷ್ಟು ತ್ರಾಸು ಕೊಟ್ಟರು, ಎಷ್ಟು ನೋವು ಕೊಟ್ಟರು, ಬೇಕಾದ ಮಾಡಿದರು ನಿನ್ನ ಸ್ಮರಣೆ ನಾ ಬಿಡುವುದಿಲ್ಲ ಅಂತೇಳಿ ಯಾವ ನಿಲ್ತಾನಲ್ಲ, ನಿನ್ನ ಸ್ಮರಣೆ ನಾ ಬಿಡುವುದಿಲ್ಲ ಅಂತೇಳಿ ಯಾವ ನಿಲ್ತಾನಲ್ಲ, ಅವ ನಿಜವಾದ, ಆತ ನಿಜವಾದ ಭಕ್ತನಾಗಕ್ಕೆ ಸಾಧ್ಯ. ನೋಡ್ರಿ ನೀವು, ಗುಡಿಗೆ ಭಾಳ ಲಕ್ಷ್ಯ ಕೊಟ್ಟು ಕೇಳ್ರಿ, ಅದು ಗುಡಿಗೆ ಬರಬೇಕಾದ್ರೆ ಬಾಳೆಹಣ್ಣು ತಗೊಂಬರ್ತೀರಿ. ಗುಡಿಗೆ ಬಂದ ಹೊಳ್ಳಿ ಹೋಗ್ಬೇಕಾದ್ರೆ ಏನಾತು? ಬಾಳೆಹಣ್ಣು ಪ್ರಸಾದ ಆತು. ಇನ್ನು ಕಾಯಿ ತಗೊಂಬರ್ತೀರಿ. ಗುಡಿಗೆ ಬಂದ ಹೊಳ್ಳಿ ಹೋಗ್ಬೇಕಾದ್ರೆ ಕಾಯಿ ಏನಾತು? ಪ್ರಸಾದ. ಇನ್ನು ನೈವೇದ್ಯ ತಗೊಂಬರ್ತೀರಿ. ನೈವೇದ್ಯ ಬಂದು ಮಠಕ್ಕೆ ಬಂದು ಹೊಳ್ಳಿ ಹೋಗ್ಬೇಕಾದ್ರೆ ಏನಾತು? ಪ್ರಸಾದ. ಉದ್ದಿನ ಕಡ್ಡಿ ತಗೊಂಬರ್ತೀರಿ. ಉದ್ದಿನ ಕಡ್ಡಿ ತಗೊಂಬಂದ ಅದನ್ನ ಬೆಳಿಗ್ಗೆ ಅದು ಸುಟ್ಟಿದ ಮ್ಯಾಗ ಅದ್ರ ಬೂದಿ ಏನಾತು? ಪ್ರಸಾದ ಆತು. ನೋಡ್ರಿ, ಬಾಳೆಹಣ್ಣು ತಗೊಂಬಂದ್ರಿ, ಹೊಳ್ಳಿ ಹೋಗುವ ಹೊತ್ನ್ಯಾಗ ಬಾಳೆಹಣ್ಣು ಪ್ರಸಾದ ಆತು. ಇನ್ನು ಕಾಯಿ ತಗೊಂಬಂದ್ರಿ, ಹೊಳ್ಳಿ ಹೋಗುವ ಹೊತ್ನ್ಯಾಗ ಕಾಯಿ ಪ್ರಸಾದ ಆತು. ಇನ್ನು ನೈವೇದ್ಯ ತಗೊಂಬಂದ್ರಿ, ಹೊಳ್ಳಿ ಹೋಗುವ ಹೊತ್ನ್ಯಾಗ ಆ ನೈವೇದ್ಯ ಪ್ರಸಾದ ಆತು. ಉದ್ದಿನ ಕಡ್ಡಿ ತಗೊಂಬಂದ್ರಿ, ಅದು ಉದ್ದಿನ ಕಡ್ಡಿ ಬೂದಿ ಹೊಳ್ಳಿ ಹೋಗುವ ಹೊತ್ನ್ಯಾಗ ಪ್ರಸಾದ ಆತು. ಇನ್ನು ನೀವು ಇವನ್ನೆಲ್ಲ ತಗೊಂಬಂದು ಗುಡಿಗೆ ಬಂದಿರಿ, ನೀವೇನಾದ್ರಿ? ನೀವೇನಾದ್ರಿ? ನಾವೇನು ಮನುಷ್ಯರ ಅದೇವ್ರಿ ಸರ್, ಮನುಷ್ಯನೂ ಆಗಿಲ್ಲ ನಾವು. ಇವನು ಎಲ್ಲ ತರೋದಕ್ಕಿಂತ ಮುಂಚೆ ನೀವು ಭಕ್ತಿ ತಗೊಂಬಂದಿದ್ರಪ್ಪ ಅಂತಂದ್ರೆ ಹೊಳ್ಳಿ ಹೋಗೋತ್ನ್ಯಾಗ ಭಕ್ತರಾಗ್ತೇವಿಲ್ಲ ಅಂದ್ರೆ ಅದನ್ನೂ ಆಗುವುದಿಲ್ಲ. ಇವು ಪದಾರ್ಥಗಳನ್ನ ತರೋದು ದೊಡ್ಡದಲ್ಲ, ಪದಾರ್ಥಗಳನ್ನು ತೆಗೆದುಕೊಂಡು ಬಂದು ಪ್ರಸಾದ ಮಾಡೋದು ದೊಡ್ಡದಲ್ಲ. ನಾವಿಲ್ಲಿ ಹೇಳ್ತಾ ಇರೋದಿಷ್ಟೇ, ಈ ಕಾಯ ಪ್ರಸಾದ ಕಾಯ ಭಗವಂತ ಈ ಮಹಾದೇವನ ಮಂದಿರಕ್ಕೆ ಕಳಿಸ್ಯಾನಪ್ಪ ಅಂತಂದ್ರೆ ಈ ಪ್ರಸಾದ ಕಾಯವನ್ನ ಕೆಡಿಸ್ಲಾರ್ದ ನಾಲ್ಕು ಜನಕ್ಕೆ ಉಪಯೋಗ ಆಗಿ ಬಳಸಿ ಹೋತಪ್ಪ ಅಂತಂದ್ರೆ ಈ ಕಾಯವು ಕೂಡ ಪ್ರಸಾದ ಕಾಯ ಹಂಗ ಮಹಾಂತೇಶನಂಗ ಗದ್ಗಿಯೊಳಗೆ ಕೂತು ನಾಲ್ಕು ಜನಕ್ಕೆ ಕಡೆ ನಮಸ್ಕಾರ ಮಾಡ್ಕೊಳ್ಳೋಂಗ ಆಗ್ತೈತ್ರಪ್ಪ. ಅದಕ್ಕೆ ನಾವು ನಾಲ್ಕು ಜನದ ಕಡೆ ಪೂಜೆ ಮಾಡಿಸ್ಕೋಬೇಕು, ನಾಲ್ಕು ಜನದ ಕಡೆ ಕೈ ಮುಗಿಸ್ಕೋಬೇಕಂದ್ರೆ ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕ್ರಪ್ಪ. ಈ ಕಾಯ ಪ್ರಸಾದ ಕಾಯ ಆಗಬೇಕಂದ್ರೆ ಆಚಾರ ಬೇಕು, ವಿಚಾರ ಬೇಕು, ವಿಭೂತಿ ಬೇಕು, ಲಿಂಗ ಬೇಕು, ರುದ್ರಾಕ್ಷಿ ಬೇಕು. ಇವಿದ್ದಾಗ ಮಾತ್ರ ಭಕ್ತನಾಗಕ್ಕೆ ಸಾಧ್ಯ, ಇಲ್ಲ ಅಂತಂದ್ರೆ ನಾವು ಭಕ್ತರಾಗಕ್ಕೆ ಸಾಧ್ಯ ಇಲ್ಲ. ಮುಕ್ತಿ ಪಡೆದುಕೊಳ್ಬೇಕಾಗಿತ್ತಂದ್ರೆ ಭಕ್ತಿ ಮಾಡಬೇಕು, ಶ್ರೀಮಂತ ಆಗಬೇಕಾಗಿತ್ತಂದ್ರೆ ದುಡಿಬೇಕು, ದುಡ್ಡು ಬರಬೇಕಾಗಿತ್ತಂದ್ರೆ ದುಡಿಬೇಕು, ನೀ ಇಂಜಿನಿಯರ್ ಆಗಬೇಕಾಗಿತ್ತಂದ್ರೆ ಇಂಜಿನಿಯರ್ ಕಾಲೇಜಿಗೆ ಹೋಗಬೇಕು, ನೀ ವಕೀಲ್ ಆಗಬೇಕಾಗಿತ್ತಂದ್ರೆ ವಕೀಲ್ಕಿ ಕಲಿಬೇಕು, ನೀನು ಬಾಗೇವಾಡಿ ದಾಟಿ ಚಿಕ್ಕೋಡಿಗೆ ಹೋಗ್ಬೇಕಂತಂದ್ರೆ ಗಾಡಿ ಹತ್ತಬೇಕು. ಹಂಗ ನಿನಗೆ ಮುಕ್ತಿ ಬೇಕಾಗಿತ್ತಂದ್ರೆ ಮೊದಲು ಭಕ್ತಿ ಮಾಡಬೇಕು, ಅಂದಾಗ ಮುಕ್ತಿ ಅನ್ನೋದು ಸಿಗುತ್ತದ. ಇಲ್ಲ ಅಂದ್ರೆ ಹೆಂಗೆ ಸಿಗುತ್ತದ? ಇಲ್ಲ ಇಲ್ಲ. ಅದಕ್ಕೆ ನಾವು ಭಕ್ತಿ ಮಾಡೋದೇನೈತಲ್ಲ ಅದು ಭಾಳ ಮುಖ್ಯ, ಭಾಳ ಮುಖ್ಯ. ಎಷ್ಟು ಏನೂ ಇಲ್ಲ, ಭಕ್ತಿ ಅಂದ್ರೆ ಭಾಳ ಕಷ್ಟ ಏನಿಲ್ಲ, ಇದು ಭಾಳ ಮಾಡ್ಕೋತ ಹೋದ್ರೆ ತ್ರಾಸು. ನೀವು ಮಾಡೋದು ಇಷ್ಟ, ಏನು ಮಕ್ಕಳ ಮ್ಯಾಗ ಪ್ರೀತಿ ಅದಿರಿ, ಏನು ಭಗವಂತನ ಮ್ಯಾಗ ಪ್ರೀತಿ ಅದಿರಲ್ಲ, ಅದ ಪ್ರೀತಿಯನ್ನು ಗುರುಗಳ ಮ್ಯಾಗಿಟ್ರೆ ಗುರು ಭಕ್ತಿ, ಅದ ಪ್ರೀತಿಯನ್ನು ಮಹಂತೇಶನ ಮ್ಯಾಗಿಟ್ರಪ್ಪ ಅಂತಂದ್ರೆ ಅದು ಭಗವಂತನ ಭಕ್ತಿ. ಇಷ್ಟು ಬಿಟ್ಟರೆ ಬೇರೆ ಏನು ಬಂಗಾರವನ್ನು ನೋಡೋದಿಲ್ಲ.
ನಿಮ್ಮ ಹಣೆ ಮೇಲೆ ಹಚ್ಚಿರುವಂತಹ ವಿಭೂತಿಯನ್ನು ನೋಡೋದಿಲ್ಲ, ಆಡಂಬರವನ್ನು ನೋಡೋದಿಲ್ಲ, ಒಳಗಿರುವಂತಹ ಅಂತರಾಳದ ಪ್ರೀತಿಯನ್ನು ಮಾತ್ರ ನೋಡ್ತಾನೆ. ಯಾಕಂದ್ರೆ ಬಡವನ ಮನೆಯೊಳಗಿರುವುದು ದೀಪ, ಆ ದೀಪ ಶ್ರೀಮಂತನ ಮನೆಯೊಳಗಿರುವುದೂ ದೀಪ. ದೀಪ ಹೆಂಗ ಬಡವನ ಮನೆಯೊಳಗೆ ಹತ್ತುವುದಿಲ್ಲ ಅಂತ ಹೇಳಂಗಿಲ್ಲ, ಶ್ರೀಮಂತನ ಮನ್ಯಾಗ ಅಷ್ಟ ಹತ್ತಿನಿ ಅಂತನೂ ಅನ್ನೋದಿಲ್ಲ. ದೀಪ ಬಡವನ ಮನ್ಯಾಗ ಹಚ್ಚಿದ್ರೂ ಹತ್ತದ, ಶ್ರೀಮಂತನ ಮನ್ಯಾಗ ಹಚ್ಚಿದ್ರೂ ಹತ್ತದ. ಹಂಗ ಭಕ್ತಿ ಅನ್ನೋದು ಬಡವನೊಳಗನೂ ಬಂದ್ರ ಭಕ್ತಿನ, ಶ್ರೀಮಂತರೊಳಗೆ ಹೋದ್ರೂ ಅದು ಭಕ್ತಿನ. ಯಾರಾಗಲಿ ಅದು ಶ್ರೀಮಂತ ಬಡವ ಅಂತೇಳಿ ನೋಡೋದಿಲ್ಲ ಭಗವಂತ. ಯಾರು ಭಕ್ತಿ ಮಾಡ್ತಾರಲ್ಲ ಅವ್ರ ಮನೆ ಮುಂದಿದ್ದ ಇರ್ತ ಇರ್ತಾನೆ. ನಾವು ಶ್ರೀಮಂತರಂಗ ನಾವು ಭಕ್ತಿ ಮಾಡಕ್ಕಾಗಲ್ಲ ಅಂತಂದ್ರೆ ಬಸವಣ್ಣ ಹೇಳಿದ ಏನಂತ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಎಷ್ಟು ಚಂದ ಮಾತಿದು. ನೀವು ಬಡವರಿರ್ಬೋದು ಬಡವರಿರ್ಬೋದು, ಆದ್ರೆ ನಿನ್ನ ಶರೀರವನ್ನ ದೇವಾಲಯ ಮಾಡ್ಕೋ. ನಮಗ ಕಾಶಿ ವಿಶ್ವನಾಥನನ್ನ ನೋಡಕ್ಕಾಗೋದಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ. ಈಗೆಲ್ಲರ ಹತ್ರ ದುಡ್ಡು ಅದಾವ ಬಿಡ್ರಿ, ಬಸ್ಸು ಪ್ರಿಯ ಅದಾರ, ಎಲ್ಲರೂ ಹೊಕ್ಕಾರ. ಈಗ ಕಾಶಿ ವಿಶ್ವನಾಥನ ನೋಡೋದಾಗೋದಿಲ್ಲ, ಕೇದಾರದ ಕೇದಾರನಾಥನನ್ನ ನೋಡಕ್ಕಾಗೋದಿಲ್ಲ ಅಂತಂದ್ರೆ ಅಲ್ಲಿ ಹೇಳ್ತಾ ಇರೋದಿಷ್ಟ, ಕೇದಾರನಾಥನ ದೇವಾಲಯನ ನೀನಾಗಬೇಕು, ಕಾಶಿ ವಿಶ್ವನಾಥನ ದೇವಾಲಯನ ನೀನಾಗಬೇಕಂದ್ರೆ ನಿನ್ನ ಕಾಲೇ ಕಂಬವನ್ನಾಗಿ ಮಾಡ್ಕೋ, ದೇಹವೇ ದೇಗುಲವನ್ನಾಗಿ ಮಾಡ್ಕೋ, ಶಿರವೇ ಹೊನ್ನ ಕಳಸವನ್ನಾಗಿ ನೀ ಮಾಡ್ಕೋಬೇಕಂದ್ರೆ ಕೊಳ್ಳಾಗ ಲಿಂಗ ಹಾಕು ಅಂದ್ರ ಅವ್ರು. ಎರಡು ಜನ ಕೊಳ್ಳಾಗ ಲಿಂಗ ಹಾಕ್ಕೊಂಡೇವ್ರಿ ನಾವು, ಎರಡು ಜನ ಹಾಕ್ಕೊಂಡೇವು. ಪ್ರಶ್ನೆ ಮಾಡ್ಕೊಳ್ಳೋದು ನಮ್ಗೆ ನಾವು, ಎರಡು ಜನ ಹಾಕ್ಕೊಂಡು, ಎರಡು ಜನ ಬೆಳಿಗ್ಗೆ ಎದ್ದು ಲಿಂಗ ಪೂಜೆ ಮಾಡ್ಕೊಂತೀರಿ. ಮತ್ತು ನಾವೆಲ್ಲರೂ ಯಾರು ಕೇಳಿದ್ರು ನಾವು ಲಿಂಗಾಯತರ್ರಿ, ನಾವು ಲಿಂಗಾಯತರು, ನಾವು ಲಿಂಗಾಯತರು. ಮೀಸಲಾತಿ ಗಟ್ಟ ಲಿಂಗಾಯತರಾಗಿಬಿಟ್ಟೆ ನಾವು, ದುಡ್ಡಿಗಟ್ಟ ಮೀಸಲು ನಾವು, ಕೊಳ್ಳಾಗ ಲಿಂಗಕ್ಕಿಲ್ಲ, ಲಿಂಗಕ್ಕಿಲ್ಲ. ನಮ್ಮ ಭಕ್ತಿ ಹೆಂಗಾಗೈತೆ ಅಂದ್ರೆ ನಾವು ದೂರ ದೂರ ದೇವ್ರ ನೋಡಕ್ಕೆ ಹೋಕ್ಕೇವು, ಖರೆ ನಮ್ಮ ಧರ್ಮದ ನಾವು ಪರಿಪಾಲನೆ ಯಾರೂ ಮಾಡ್ತಾ ಇಲ್ಲ, ಯಾರೂ ಲಿಂಗ ಹಾಕೋತಿಲ್ಲ. ನಾ ಹೇಳೋದು ಅರ್ಥ ಇಷ್ಟ, ನೀವು ಲಿಂಗ ಹಾಕೊಂಡ್ರಿಪ್ಪ ಅಂತಂದ್ರೆ ನೀವ ವಾಕಿಂಗ್ ಟೆಂಪಲ್ಲು, ಟಾಕಿಂಗ್ ಟೆಂಪಲ್. ಗುಡಿಗಳು ಯಾವತ್ತು ವಾಕ್ ಮಾಡೋದಿಲ್ಲ, ಟಾಕ್ ಮಾಡೋದಿಲ್ಲ. ಅದ ನೀವು ಲಿಂಗ ಹಾಕೊಂಡು ನಿಮ್ಮ ಶರೀರನ ದೇವಾಲಯ ಅಂತಂದ್ರೆ ನೀವ ಅಡ್ಡಾಡ್ಕೋತ ದೇವಾಲಯ, ನೀವು ಮಾತಾಡೋ ದೇವಾಲಯಗಳು ನೀವ ಹಾಕಿರಿ. ಇಟ್ಟು ಚಲೋ ಅವಕಾಶ ಯಾವ ಧರ್ಮದಾಗ ಕೊಟ್ಟಿಲ್ಲ ಬಸವಣ್ಣ, ಈ ಧರ್ಮದಾಗ ಕೊಟ್ಟಾನೆ. ಎಂಥ ಪುಣ್ಯಾತ್ಮರು ಇರ್ಬೋದು, ನಾವೆಲ್ಲ ವಿಚಾರ ಮಾಡ್ರಿ. ಚಪ್ಪಾಳೆ ತಟ್ರಿ. ಹೌದಂದ್ರೆ ಲಿಂಗ ಹಾಕೋತೀರಂದ್ರೆ ತಟ್ರಿಲ್ಲ ಅಂದ್ರೆ ಬೇಡ. ಹಾಕೋತಿರಲ್ರಿ?
ಹಾಕೋಬೇಕ್ರಿ, ಲಿಂಗ ಹಾಕೋಬೇಕು. ಏನೈತಿ ಹೇಳ್ರಿ? ಮತ್ತು ನಾವು ನಮ್ಮ ಧರ್ಮವನ್ನು ಪರಿಪಾಲನೆ ಮಾಡ್ ಮಾಡ್ಲಾರ್ದ ಮತ್ತೆ ಯಾರು ಮಾಡಬೇಕು? ಈಗ ನೀವ ಹಾಕ್ಕೊಳ್ಳೋದಿಲ್ಲ, ಇನ್ನು ನಿಮ್ಮ ಮುಂದೆ ಬರುವಂಥ ಮಕ್ಕಳಲ್ಲಿ ನಾಳೆ ಬೆಳೆ ಬೆರಳೆಣಿಕೆ ಒಳಗೆ ನೋಡ್ಬೇಕು ನಾವು. ಲಿಂಗಾಯತರಲ್ಲಿದ್ದೀರಿ, ಎರಡು ಜನ ಲಿಂಗ ಹಾಕ್ಕೊಂಡಿರಿ ಅಂತೇಳಿ ಹಿಂಗೆ ನೋಡ್ಕೊತ ಹುಡುಕ್ಯಾಡ್ಕೊತ ಹೋಗೋದು. ಲಿಂಗ ಪೂಜೆ ಮಾಡ್ಕೊಳ್ಳೋದಿಲ್ಲ, ಲಿಂಗ ಹಾಕ್ಕೊಳ್ಳೋದಿಲ್ಲ ಅಂದ್ಮೇಲೆ ಮತ್ತೆ ಎದಕ್ಕೆ ನಾವೆಲ್ಲ? ಮತ್ತು ನಾವು ಭಕ್ತರ್ರಿ, ನಾವು ಮಠದ ಭಕ್ತರ್ರಿ. ನೀವು ಭಕ್ತರಾಗಬೇಕಾಗಿತ್ತಂದ್ರೆ ಮೊದಲು ಕೊರಳೊಳಗೆ ಲಿಂಗ ಹಾಕ್ಕೋಬೇಕ್ರಪ್ಪ. ಲಿಂಗ ಹಾಕ್ಕೊಂಡಾಗನ ನಾವು ಲಿಂಗವಂತರಾಗಕ್ಕೆ ಸಾಧ್ಯ, ಲಿಂಗವಂತರಾದ್ರನ ನಾವು ಭಕ್ತರಾಗಕ್ಕೆ ಸಾಧ್ಯ. ಅದಕ್ಕೆ ವಿಭೂತಿ, ರುದ್ರಾಕ್ಷಿ, ಲಿಂಗ ಅನ್ನೋದು ಅದಕ್ಕೆ ಹೇಳ್ತಾರೆ. ಅಷ್ಟಾವರಣಗಳನ್ನ ಕೊಟ್ಟಾರ. ಅಷ್ಟಾವರಣಗಳನ್ನ ನಾವು ಅಳವಡಿಸಿಕೊಂಡಾಗ ಮಾತ್ರ ನಾವು ಲಿಂಗಾಯತರಾಗಕ್ಕೆ ಸಾಧ್ಯ. ಅದನ್ನು ತಿಳ್ಕೊಂಡ ಬದುಕ್ರಿ ಅನ್ನೋದು.